ಎಲ್ಲಮ್ಮ
ಫ್ರೆಂಡ್ಸ್ ನೋಡಿ,
ಮರಣ ಏನು ಮಾಡಕತ್ತಿ ಅಣ್ಣ ನೀನು?
ನಾಯಿ ಕರೀತಾ ಇದ್ದೀನಿ.
ರೆಡಿನಾ?
ಒಂದು ಬಾಟ್ಲು
ಕುತ್ಕೊಂಡ್ರೆ ಹಾಂ ಇವಾಗ ಇವಾಗ ಹಾಂ ಆಯ್ತಾ ಬರೋಣ.
ಇವಾಗೆಲ್ಲ ಹೋಗ್ತಿದ್ವಿ. ಕೆಟ್ಟ ಸ್ವಾರ್ಥ ಇದಾರೆ ಇವರೆಲ್ಲ. ಹಂಗೇನಿಲ್ಲಪ್ಪ, ಸೆಲ್ಫಿ ತೆಗಿಯೋದು ಹಂಗೇನಿಲ್ಲ, ಯಾರು ಇಲ್ವಲ್ಲ. ಒಂದು ಫೋಟೋಗ್ರಾಫರ್ ಕರ್ಕೊಂಡು ಫ್ರೆಂಡ್ಸ್, ನಾವು ಆ ಕಡೆಯಿಂದ ಹೋಗಿ ಬರೋಣ, ಈ ಸೇತುವೆ ಫುಲ್ ಅಂತ ಅನ್ಕೊಂಡು ಹೋಗ್ತಾ ಇದ್ದೀವಿ. ಫ್ರೆಂಡ್ಸ್ ಹೆಂಗಾಗ್ತಿದೆ ಗೊತ್ತಾ? ತೂಗು ಸೇತುವೆ, ಅಪ್ಪ ಎಲ್ಲಿ ಬೀಳ್ತೀವಿ ಅಂತ ಫೀಲ್ ಆಗ್ತೈತೆ. ಅಪ್ಪ ಅಪ್ಪ ಫ್ರೆಂಡ್ಸ್ ನೋಡಿ, ರೀ ಅಲ್ಲಿ ಹೋಗಿ ಏನು ನೋಡ್ಕೊಂಡ್ಬಂದ್ರಿ? ಏನೇನಿತ್ತು ಈ ಸೇತುವೆನೇ ಇಲ್ಲಿ ಒಂದು
ಹಾಯ್ ಗಾಯ್ಸ್, ಇವಾಗ ಎಲ್ಲ ರೆಡಿ ಆಗಿದ್ದೀವಿ.
ಹಾಯ್, ಏನಾಗಿಲ್ಲ,
ಬ್ಯಾಗ್ ಎಲ್ಲ ರೆಡಿ ಆಗಿದೆ. ಅಮ್ಮ ಇಲ್ಲಿ ಹಣ್ಣು ಹೆಚ್ಚುತ್ತಿದ್ದಾರೆ.
ಏನಾರ ಆಗಿಲ್ಲ.
ಯಾಕಣ್ಣ ನೀನು ತಿಂತಿಲ್ಲ?
ಒಬ್ಬ ಇಬ್ಲಾರಷ್ಟೇ, ಎಲ್ಲಾರು ತಿನ್ಬೇಕಾ?
ಕೈ ಮೆಸಗೈತೆ ನೋಡು, ಮೊಳಕೆ ಹೊಡೆದ ನೋಡು, ಮೊಳಕೆ ಹೊಡೆದ ಇವೆಲ್ಲ.
ಎಲ್ಲರೂ ತಿಂತಾರೆ. ಹ್ಞೂ
ಈಗ ಹಾಕಿದ್ರೆ ಹಂಗ ಹಾಕಿದ್ರೆ ಗಿಡ ಹುಡ್ತದ ನೋಡು.
ಎಲ್ಲಮ್ಮ
ಫ್ರೆಂಡ್ಸ್ ನೋಡಿ,
ಈಗ ಜಲ್ದಿ ಹಿಡ್ಕೊರಿ, ಜಲ್ದಿ ಹಿಡ್ಕೊರಿ.
ಹ್ಞೂ ಹ್ಞೂ ರೆಡಿ ಆದ್ರೆ ನಮ್ಮೆಲ್ಲ.
ರೀ ಇಡೀರಿ. ಏ ಇಲ್ಲ ಬರೋ, ಇಲ್ಲ ಹಾಕಂತೆ
ಪಾಪ ನೀನು ಬರಲ್ಲ ಟ್ರಿಪ್ಪಿಗೆ?
ಹಾಕಂತೆ ಇಲ್ಲ ಹಾಕಿ.
ಇನ್ನೂ ರೆಡಿನೇ ಆಗಿಲ್ಲ. ಪಿಂಕು
ಬಾ ಇಲ್ಲೇ, ಬಾ ಕರಿಯ.
ಮರಣ ಏನು ಮಾಡಕತ್ತಿ ಅಣ್ಣ ನೀನು?
ನಾಯಿ ಕರೀತಾ ಇದ್ದೀನಿ, ಓ ರೆಡಿ.
ರೆಡಿನಾ?
ಹಾಯ್ ಫ್ರೆಂಡ್ಸ್, ನಮಸ್ತೆ, welcome back to my channel Spoorthi Shine. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಲ್ವಾ? ಫ್ರೆಂಡ್ಸ್ ನೋಡಿ, ಚಿನ್ನಿಗೆ ಎಷ್ಟು ಎಕ್ಸೈಟ್ಮೆಂಟ್ ಇದೆ ಟ್ರಿಪ್ ಹೋಗ್ತಿದ್ದೀವಿ ಅಂತೇಳಿ. ಅವಳೇ ಬಂದು ಬೇಗ ಬೇಗ ಪೂಜೆ ಎಲ್ಲ ಮಾಡ್ತಿದ್ದಾಳೆ. ಒಂದು ಗಂಟೆ ಆಗಕ್ಕೆ ಹತ್ತು ನಿಮಿಷ ಕಡಿಮೆ ಐತಿ.
ಬಾರಮ್ಮ.
ಫ್ರೆಂಡ್ಸ್
ಗಾಯ್ಸ್, ಇವಾಗ ಎಲ್ಲ ರೆಡಿಯಾಗಿ ಊರಿಗೆ ಹೋಗ್ತಾ ಇದ್ದೀವಿ ಟ್ರಿಪ್ಪು.
ಒಂದು ಬೆಡ್ಶೀಟು, ಒಂದು ಸ್ಟಾಲು, ಮತ್ತೆ ನಂದು ಒಂದು ಮಫ್ಲರ್ ನಿಮಗೆ ಬೇಕು.
ಹಾಂ, ಒಂದು ಬಾಟ್ಲು
ತಲೆನೋವು ಸ್ಟಾರ್ಟ್ ಆಗ್ಬಿಡುತ್ತೆ ಗಾಳಿಗೆ.
ಎಲ್ಲ ರೆಡಿ ಆಗೈತಿ. ಪಪ್ಪ ಮಳೆ ಬಂದಾಗ ತೊಯ್ಬಾರ್ದು ಅಂತ ಹಂಗೆ ಹಾಕಿಯಾ?
ಚೊಂಬ ಚೊಂಬ ಚೊಂಬ, ಯಾರು ಚೊಂಬ ಚೊಂಬ.
ತಾತ ರೆಡಿನಾ?
ಹಾಂ, ನನ್ನ ಚೊಂಬ ಮೈಗೆಟ್ಟು ಮೈಗೆಟ್ಟು.
ಹಾಂ, ಬಾಯ್.
ಬಾಯ್ ಬಾಯ್. ತಲೆ ಮುಟ್ಟುಂಟಾರ ನಮ್ಮ ಕೈ ಚೊಂಬ ಕೊಟ್ಟ.
ಮುಂದ್ಗಡೆ ಅಷ್ಟೊಂದೇನು ಚೆನ್ನಾಗಿರಲ್ಲ ಬಿಡಮ್ಮ, ಹಿಂದ್ಗಡೆ ವಿಂಡೋ ಸೀಟ್ ಸಖತ್. ಸಾಂಗ್ ಹಾಕೊಂಡು ಆರಾಮಾಗಿ ಕೇಳ್ಕೊಂತ ಕುತ್ಕೊಂಡ್ರೆ.
ಅದಕ್ಕೆ ನೀವೆಲ್ಲ ಆರಾಮಾಗಿರ್ಲಿ ಅಂತ ನಾನು ಈ ಕಡೆ ಸೀಟ್ ಬಿಟ್ಕೊಡೋದು ನಿಮಗೆ.
ಹಾಂ, ಇವಾಗ ಇವಾಗ
ಈಗ ಸುಮ್ಮನೆ ಈಗ ಮುಂದ್ಗಡೆ ಇರೋದು ಎಂಜಾಯ್ ಮಾಡಲಿ.
ಹಾಂ
ಆಯ್ತಾ, ನಿಮ್ದೆಲ್ಲ ಲಗೇಜ್ ಶಿಫ್ಟ್ ಮಾಡೋದು? ಹ್ಞೂ, ಕೈ ಮುಗಿದು ಬರೋದು.
ಏನು ಮಾಡೋದು?
ದುಗ್ಗ ಒಂದು ಚಂದ ಕೇಳ್ಕೊಂಬರೋ. ನಮ್ಮ ಪಾಪಗೆ ಎಲ್ಲ ನಿದ್ದೆ ಬರೋದು ಬೇಡ, ಆರಾಮ ಕರ್ಕೊಂಡು ಹೋಗಿ ನಮ್ಮನ್ನ ಅಲ್ಲಿ ಬೀಚ್ ಹತ್ರ ಬಿಡ್ಲಿ, ಆಮೇಲೆ ಆರಾಮ ಮಕ್ಕಳಿ ನಾವು ಹೋಗಿ ಸ್ನಾನ ಮಾಡ್ಕೊಂಡ್ ಬರೋದು ಆರಾಮಾಗಿ ಅಂತ.
ಏ ಜಲ್ದಿ ಹೋಗ್ರಿ, ಅಲ್ಲಿ ಮುಂದಕ್ಕೆ ಹೋಗ್ರಿ, ಅಲ್ಲ ಮುಂದಕ್ಕೆ ಹೋಗ್ರಿ.
ಬರೀ ಇಂಥದೆಯಾ.
ಚೋಟು ಅಯ್ ಸ್ವಲ್ಪ ನಿದ್ದೆ ಹೊಡೆದು ಏನು ಮತ್ತೇನೋ ಕಣ್ಣಿನೋ ಮುಚ್ಚದೇ ಇಲ್ಲಂಗ. ಏ ಚೋಟು, ರಾತ್ರಿ ಎಲ್ಲ ಮಾತಾಡ್ಸ್ಬೇಕು ನೀನು.
ಹಾಂ, ಮಕ್ಕಂಡಿರೋ.
ಹಾಂ ಹ್ಞೂ
ಅವನೇ ಮುದ್ರಕೊಂಡು ಮಲ್ಕೊಂತಾನೆ ಮುಂದೆ ಕುತ್ಕೊಂಡು.
ಮತ್ತೆ ಅವನ ಏಯ್ ರಾತ್ರಿ ಎಲ್ಲ ಎದ್ದಿರ್ತೀಯ ನೀನು? ಬಾರಿ ಬಿಡಪ್ಪ.
ಎದ್ದಿರ್ಬೇಕು, ಎದ್ದಿರ್ತೀಯಾ
ಇವಾಗ ನಿದ್ದೆ ಬರ್ತಾನೆ ಸರ್.
ಹ್ಞೂ ಎದ್ದಿರ್ತಾನೆ. ಈಗ ಕಣ್ಣೆಲ್ಲ ರೆಡ್ ಆಗೈತಿ.
ಮಾಮ? ಅಲ್ಲೇ ಕುತ್ಕೋಗ್ರಿ ಮುಂದೆ.
ಹ್ಞೂ
ನೀನ್ ಎದ್ದಿರ್ತೀಯಲ್ಲ ಅಂತ ರಾತ್ರಿ ಎಲ್ಲ? ಪಪ್ಪನ ಎದ್ದಾಡ್ಸಿ ಎದ್ದಾಡ್ಸಿ ಮಾತಾಡ್ಸುತ್ತಾ.
ಸುಮ್ಮನೆ ನಿಂತು ಕೂತ್ಕೊಂಬ್ರ ಆರಾಮಾಗಿ.
ನೀನು ಕುತ್ಕೊಂಬ್ರಿ ನಿಮ್ಮ ಅಕ್ಕ ಅಂತ.
ಫ್ರೆಂಡ್ಸ್ ನೋಡಿ, ಇದಕ್ಕೆ ದೇವಸ್ಥಾನ. ಎಲ್ಲರೂ ಕೈ ಮುಗಿರಿ, ಕೈ ಮುಗಿರಲ್ಲ ಬೇಡ. ಫ್ರೆಂಡ್ಸ್, ನಾವು ಇವಾಗ ಹೊರಟ್ವಿ, ಬನ್ನಿ.
ಕೈ ಮುಗಿಯ. ನಾನು ಸಾಂಗ್ ಹಾಕ್ತೀನಮ್ಮ.
ಆದಷ್ಟು ಎಲ್ಲರೂ ಮಾಡ್ಬೇಕು ಅನ್ಸಿದ್ರೆ ಮಾಡ್ತೀನಿ, ಇಲ್ಲಾಂದ್ರೆ ಬೆಳಗ್ಗೆ ಎಷ್ಟು ರೀಚ್ ಆಗ್ತೀವಿ ಒನ್ ಅವರ್ಗೆ ನೋಡೋಣ.
ಕ್ಲೀನಾಗಿರೋದು ಈಗ ಗಾಡಿ.
ಫ್ರೆಂಡ್ಸ್, ಇವಾಗ ನಮ್ಮ ಮನೆಯ ಫ್ರೆಂಡು ರವಣ್ಣ ಅಂತ ಅವ್ರ ಮನೆಗೆ ಬಂದಿದ್ದೀವಿ. ವೈಫೈ ಯಾಕೋ ಸರಿಯಾಗಿ ವರ್ಕ್ ಆಗ್ತಿರ್ಲಿಲ್ಲ ಅಂತೆ, ಹಂಗಾಗಿ ಅವ್ರು ಫೋನ್ ಮಾಡಿದ್ರು, ಬಾ ನಾನು ಸರಿ ಮಾಡ್ಕೊಡ್ತೀನಿ, ಈ ಕಡೆಯಿಂದನೇ ಹಂಗೆ ಹೋಗಂತೆ ಅಂತೇಳಿ. ಹಾಗಾಗಿ ಅಲ್ಲಿಗೆ ಬಂದಿದ್ದೀವಿ ನಾವು ಇವಾಗ. ಅದು ವೈಫರ್ ಎಲ್ಲ ಎಕ್ಸ್ಚೇಂಜ್ ಮಾಡಿ ಸರಿ ಮಾಡಿದ್ರು.
ಬರ್ನಮ್ಮನೆ.
ಅಣ್ಣ ಹೋಗ್ಬರ್ತೀವಿ.
ಅಂಕಲ್ ಬಾಯ್.
ಫ್ರೆಂಡ್ಸ್, ನಾವು ಜೋಗದಲ್ಲಿದ್ದೀವಿ. ಇವಾಗ ಟೈಮ್ ಬಂದು ಆರು ಗಂಟೆ
ಸಿಕ್ಸ್ ಸಿಕ್ಸ್ ಟೆನ್.
ನೋಡಿ. ಇವಾಗ ಸ್ವಲ್ಪ ಜರಿ ನೀರು ಜೋರಾಗಿ ಬರ್ತೈತೆ, ಬೆಳಗಿನ
ಇವಾಗ ನೀರು ಹಾಕಿ, ಇವಾಗ ನೀರು
ಜೋರಾಗಿ
ಜಾವ ಏನೂ ಇರಲಿಲ್ಲ.
ಹಾಕಿದ್ದೆ ಅದೇ ನಾನು.
ಬರ್ತಿಲ್ಲ, ಬೆಳಗ್ಗೆನೆ ಜೋರಾಗಿ ಬರ್ತಿತ್ತು, ಆದ್ರೆ ಕಾಣ್ತಿರ್ಲಿಲ್ಲ.
ಓಹೋ,
ಹ್ಞೂ
ನೀರು ಅಲ್ಲಿ ಅಲ್ಲಿ.
ಬೆಳಗಿನ ಯಾಕೋ ಅಷ್ಟು ಗೊತ್ತಾಗ್ತಾ ಇರಲಿಲ್ಲ, ಇವಾಗ ಸ್ವಲ್ಪ ಚೆನ್ನಾಗಿ ಕಾಣ್ತಾ ಇದೆ. ಫ್ರೆಂಡ್ಸ್, ಫುಲ್ ಎಕ್ಸೈಟ್ಮೆಂಟಲ್ಲಿದ್ದೆ ನಾನಂತೂ ಜೋಗ ನೋಡಬೇಕು ಅಂತೇಳಿ. ನೀರೇ ಇರಲಿಲ್ಲ, ಇದೇ ಫಸ್ಟ್ ಟೈಮ್ ನಾನು ಬಂದಿದ್ದು. ಹಾಗಾಗಿ ನನಗೆ ಫುಲ್ ಡಿಸಪಾಯಿಂಟ್ ಆಯಿತು. ನನಗೆ ಏನೋ ನೋಡಬೇಕು, ವೆದರ್ ಅಷ್ಟೇ ಕೂಲಾಗಿ ಚೆನ್ನಾಗಿತ್ತು ಪರವಾಗಿಲ್ಲ, ಆದರೆ ನೀರಿಂದ ಏನು ನನ್ನ ಜೊತೆ ನೋಡೋಕ್ಕಾಗಲಿಲ್ಲ, ಅದೆಲ್ಲ ಭಾಳ ಬೇಜಾರಾಯಿತು.
ನೀವ್ ಯಾಕೆ ಹೊನ್ನಾವರನಾ?
ನೋಡಿ, ರಾಜ ರಾಣಿ ರೋರೋ ರಾಕೆಟ್ ಯಾವುದು ಅಂತ ನೀವೇ ಹೇಳ್ರಿ, ನನಗೆ ಗೊತ್ತಿಲ್ಲ. ಇದು ಈ ಜರಿ ಯಾವುದು ಮತ್ತು ಇವೆರಡು ಇವು ಮೂರು ಯಾವುದು ನೋಡಿ. ಅಲ್ಲೊಂದು ಚಿಕ್ಕದು ಕಾಣ್ತೈತೆ ನೋಡಿ. ಹಾಂ ಫ್ರೆಂಡ್ಸ್, ನೋಡಿರಿ, ಇಲ್ಲಿ ಫೋಟೋಶೂಟ್ ನಡೀತೈತೆ ನೋಡಿ.
ನಮ್ಮ
ನನ್ನನ್ನು ಬಿಟ್ಟು ಇವ್ರನ್ನಷ್ಟೇ ತೆಗಿಬೇಕಂತೆ.
ಅದಕ್ಕೆ ಹೇಳಿದ್ದು ಸೆಲ್ಫಿ ತೆಗಿಯಮ್ಮ ಒಂದು.
ಎಷ್ಟು ಕೆಟ್ಟ ಸ್ವಾರ್ಥಿ ಇದಾರ್ರಿ ಇವರೆಲ್ಲ.
ಹಂಗೇನಿಲ್ಲಪ್ಪ, ಸೆಲ್ಫಿ ತೆಗಿ ಅಂತ ಅದಕ್ಕೆ ಹೇಳಿದ್ದು.
ಹ್ಞೂ
ಯಾರು ಇಲ್ವಲ್ಲ ಇಲ್ಲಿ ಫೋಟೋ ತೆಗಿಯಕ್ಕೆ.
ಒಂದು ಫೋಟೋಗ್ರಾಫರ್ ಕರ್ಕೊಂಬರ್ಬೇಕಿತ್ತು. ಫ್ರೆಂಡ್ಸ್, ಇವಾಗ ಒನ್ ಅವರ್ಗೆ ಹೋಗೋದು, ಅಲ್ಲಿ ಹೆಂಗಿರುತ್ತೆ ನೋಡೋಣ. ಇಲ್ಲಂತೂ ಎಕ್ಸೈಟ್ಮೆಂಟ್ ಅಂತ ಅಂದ್ಕೊಂಡು ಬಂದರೆ ಏನೂ ಇರಲಿಲ್ಲ, ನೋಡೋಣ ಅಲ್ಲಿ ಹೆಂಗಿರುತ್ತೆ ಅಂತ. ಏ ಬರ್ರಮ್ಮ ಚಿನ್ನಿ, ಬರ್ರಿ ಮಲ್ಲು. ಸ್ಪೆಟ್ಟು ಇಲ್ಲ ಚಿನ್ನಿ, ಸ್ಪೆಟ್ಟು ಬರ್ರಿ.
ಏ ಅವ್ರು ಬರ್ತಾರೆ.
ಇವರೆಲ್ಲ ಚಪ್ಪಲಿ ಓನರ್ ಅವನೊಬ್ಬ ಆ ಕಡೆ ಹೋಗ್ಬಿಟ್ಟು ಜನ ಎಲ್ಲ ಬರ್ತಿದ್ದಾರೆ. ಚೆನ್ನಾಗಿತ್ತರ, ವಾವ್, ಸೂಪರ್ ಆಗಿತ್ತು ನೋಡಿ ಪ್ಲೇಸ್ ಮಾತ್ರ, ನೇಚರ್ ಎಲ್ಲ. ಫ್ರೆಂಡ್ಸ್ ನೋಡಿ, ಚಿನ್ನಮ್ಮ ಇಲ್ಲಿ ಬರ್ತಿದ್ದಾರೆ. ಅವರ ಘಾಟ್ ಅಂದರೆ ಸ್ಪ್ರಿಂಗ್ ರೋಡಲ್ಲಿ ಇದ್ದೀವಿ.
ಗಾಡ
ನಮ್ಮ ಮೇಡಮ್ ಅವರು ಇಲ್ಲಿ ದೋಸೆ ಹಾಕ್ತಿದ್ದಾರೆ ನೋಡಿ.
ಕ್ಲೀನಾಗಿ ವಿಡಿಯೋ ಮಾಡೋದು ಹೆಚ್ಚಿಗೆ ಹೆಚ್ಚಿಗೆ ಹೆಚ್ಚಿಗೆ
ನನಗೂ ಮುಂದೆ ಕೂರಕ್ಕಾಗಲಿಲ್ಲ, ದರ ಸುತ್ತು ಏನಿಲ್ಲ ಫ್ರೆಂಡ್ಸ್, ಆರಾಮಾಗಿ ಎಂಜಾಯ್ ಮಾಡೋಕ್ಕೆಲ್ಲ ತುಂಬ ಚೆನ್ನಾಗೈತೆ.
ಬರ್ರಿ ಒಂಚೂರು.
ನಮಗೆ ಈ ಕಾರು ಬಸ್ಸು ಇವೆಲ್ಲ ಥರ ಸುತ್ತ ಬರೋದ್ರಿಂದ, ಅದರಲ್ಲೂ ಈ ಥರ ರೋಡಲ್ಲಿ ಥರ ಸುತ್ತ ಬಂದಂಗಾಗತ್ತಪ್ಪ.
ಹೇಳಿಲ್ಲ ನಾನು ಡೈರೆಕ್ಟ್ ಮಾಡ್ತಾ ನಾನು ಯಾವತ್ತೂ ಹೇಳಿಲ್ಲ.
ಹೆಂಗದಿಯವ್ವ ದೇವಿ, ಸಂಪದಿಯಾ? ಹಾಂ,
ಓ ಘಾಟ್ ಸೆಕ್ಷನ್ ಹೆಂಗಪ್ಪ ಇದು?
ಇನ್ನು ಎಷ್ಟು ದೂರ ಐತಿ?
ನೆಟ್ವರ್ಕೇ ಇಲ್ಲ.
ಪಿಂಕಿ ಪಿಂಕಿ ಪಾಂಕಿ.
ನೋಡ್ದ.
ಫ್ರೆಂಡ್ಸ್, ನಾವು ಇವಾಗ ಎಲ್ಲಿದ್ದೀವಿ? ಹೊನ್ನಾವರ ಘಾಟ್, ಹೊನ್ನಾವರ ಘಾಟ್.
ಅಮ್ಮ, ನಾನು ಮುಂದ್ಗಡೆ ಕುತ್ಕೊಂತೀನಮ್ಮ ಇವಾಗ.
ಈ ಕಡೆ ಬರೋ ಗಾಡಿ.
ಹಾಂ,
ಹ್ಮ್ ಡೌನ್ ಆಗಿ ಬರ ಮತ್ತೆ.
ನಮ್ಮ ಚಿನ್ನಿಲಿ ವಾಮಿಟಿಗೆ ಅಂತ ನಿಲ್ಸಿದ್ಲು. ಹಾಗೆ ಒಂದು ಸೆಲ್ಫಿ ತಗೊಳ್ಳೋಣ, ಒಂದು ಸ್ವಲ್ಪ ವಿಡಿಯೋ ಮಾಡ್ಕೊಳ್ಳೋಣ ಅಂತ ಹಿಡಿದಿದ್ವಿ. ಹ್ಞೂ
Super place, one hour ghat section ಸಖತ್. ಗಾಡಿ ಹೊಡಿಯೋಕೆ ಭಾರಿ ಮಜಾ ಬರ್ತೈತಿ.
ನಿಮಗೆ ನಮಗೆ
ಹ್ಞೂ, ನಿಮ್ಗೆ ವಾಮಿಟ್ ಮಾಡಕ್ಕೆ ಮಜಾ ಬರ್ತೈತಿ.
ಬಕ್ ಬಕ್ ಮಾಡಕ್ಕೆ
ನಮ್ಮ ಮೇಡಮ್ ಎಲ್ಲ ಮಾಡಿಲ್ಲ.
ಒಂದ್ಸತಿ ಆಗೈತಿ, ಇನ್ನು ಎಷ್ಟೊತ್ತಿ ಐತಿ?
ಶಂಭುಲಿಂಗೇಶ್ವರ ದೇವಸ್ಥಾನ, ಕುದ್ರಿಗಿ, ಹೊನ್ನಾವರ. ಹೊನ್ನಾವರ ಬಂದಿವಾ? ಏನು ಎಷ್ಟು ದೂರ ಹೋಗ್ಬೇಕು ಅಂತೀರಲ್ರಿ. ಕವಿ ಗುವಿ. ಫ್ರೆಂಡ್ಸ್ ನೋಡಿ, ತೂಗು ಸೇತುವೆ. ಹಾಂ, ಚಿನ್ನರ ಅವಳಿಗೆ ಪಾಪ ಸರಸ್ವತಿ ವಾಮಿಟ್ ಬಾ. ಮುಂದೆ ಕುತ್ಕೋಬೇಡ ಅಂತ ಹೇಳಿದ್ರೆ ಕುತ್ಕೊಂತಾಳೆ.
ಇದು ಈಚೆ ಇದೆಲ್ಲ ನೋಡ್ಬೇಕು ಅಂತಂದ್ರೆ ಎದ್ರಾಗೆಲ್ಲ ನೋಡಿದ್ಲು, ಇವಾಗ ಬರ್ಲಿಲ್ಲ.
ಶರಾವತಿ ತೂಗು ಸೇತುವೆ. ಮಾಮ, ಚಿನ್ನಿ ಬರ್ಲಿಲ್ಲ, ಚಿನ್ನಿ ಬರ್ಲಿಲ್ಲ. ಅವಳಿಗೆ ಹಿಂದೆ ಕುತ್ಕೊಂಡ್ರೆ ಬರ್ತಿದ್ಲು ಅವಳು. ಹೌದಿಲ್ಲ? ಹ್ಮ್ ಫ್ರೆಂಡ್ಸ್ ನೋಡಿ, ವಿಡಿಯೋ ಮಾಡ್ತಿದ್ದೀನಿ, ಶಾರ್ಟ್ ವಿಡಿಯೋ. ಮಾಮ, ಹಾಯ್ ಮಾಡು. ಚೆನ್ನಾಯ್ತಾ? ಚೆನ್ನಾಗೈತಲ್ಲ? ಚಿನ್ನಿನೇ ಬರ್ಲಿಲ್ಲ ಪಾಪ. ಎಲ್ಲೆಲ್ಲೋ ನೋಡಿ ಕಂಪ್ಯೂಟರ್ ಕುತ್ಕೊಂಡು ಬೆಳಗ್ಗೆಯಿಂದ ಹುಡುಕಿದ್ಲು, ಎಲ್ಲೆಲ್ಲಿದಾವೆ, ಏನೇನು ಹೋಗ್ಬೇಕು ಅಂತ. ನೋಡಿ, ತೂಗು ಸೇತುವೆ ಅಂತ ಹೇಳಿ ತಲೆ ಸುತ್ತ ಬಂದು ವಾಮಿಟ್ ಬಂದು ಕಾರಾಗೆ ಕುತ್ಕೊಂಡಾಳ ಪಾಪ.
ಅಲ್ಲಿ ಬೈಕ್ ಒಂದು ದಡ ತೆಗಿಬೇಕು.
ಹಾಂ, ಓಕೆ, ಡನ್. ಫ್ರೆಂಡ್ಸ್, ಗಾಳಿ ಜೋರಾಗಿ ಬಂದಾಗೆಲ್ಲ ಇದು ಶೇಕ್ ಆಗ್ತಿರ್ತದೆ. ಅವಾಗಂತೂ ಭಯ ಆಗ್ತದೆ ಭಾಳ. ಗಾಳಿ ಇದೆ, ಮಳೆ ಚಿನುಗ್ತಾ ಇದೆ, ಒಂಥರ ಹೆವಿ ಫೀಲ್, ಫ್ರೆಶ್ನೆಸ್ ಅನ್ಸುತ್ತೆ ಹಂಗೆ. ಫ್ರೆಂಡ್ಸ್ ನೋಡಿ, ಎಲೆ ಇಲ್ಲಿ ಹೂ ಥರ ಕಾಣಿಸ್ತವೆ. ಇದು ಒಂಥರ ಶೋ ನೋಡಿ ಫ್ರೆಂಡ್ಸ್. ಅಲ್ಲ, ಎಲೆಗಳೇ ಇದು ಹೂ ಥರ ಕಾಣ್ತಾವೆ ನೋಡಿ, ಬಿಳಿ ಹೂ ಥರ ಅಲ್ಲ. ಫ್ರೆಂಡ್ಸ್ ನೋಡಿ, ಬರ್ತಿದ್ದಾರೆ ರೀ. ಅಲ್ಲಿ ಹೋಗಿ ಏನು ನೋಡ್ಕೊಂಬಂದ್ರಿ? ಏನೇನಿತ್ತು ಈ ಸೇತುವೆನೇ ಇಲ್ಲಿ ಒಂದು
ಊರೈತೆ ಅಷ್ಟೇ, ಅಲ್ಲಿ ಏನಿಲ್ಲ. ಊರಾಗ ಜನ ಅಡ್ಡಾಡಕ್ ಸೇತುವೆ ಮಾಡ್ಯಾರ.
ಆ ಕಡೆಯಿಂದ ಈ ಕಡೆಗೆ ಅಲ್ಲ ರೀ.
ಹಾ,
ಹೆಂಗ್ ಶೇಕ್ ಆಗುತ್ತೆ ಗೊತ್ತಾ ಇದು?
ಬೇಕಾಗತ್ತೆ ಅದು ತೂಗು ಸೇತುವೆ ಅಂತ ಅದಕ್ಕೆ ಹೆಸರಿಟ್ಟರು ಅವರು.
ಹ್ಮ್ ಯಪ್ಪ, ಹಂಗಬಿಡೆ ಭಯ ಆಗತ್ತೆ ಹೋಗಿ ಎಲ್ಲಿ ಬೀಳ್ಬಿಡ್ತೀವೋ, ಆಮೇಲೆ ಎಲ್ಲಿ ಫೋನ್ ಬಿದ್ದುಬಿಡ್ತದೋ ಅನ್ನೋ ಥರ ಭಯ ಭಯ ಆಗ್ತಿದೆ.
ಬೈಕರ್ ಹೆಂಗ್ ಮಾಡ್ಕೊಂಡು ಹೋಗ್ತಾರ, ನೂರ ಇಪ್ಪತ್ತು ಕಿಲೋಮೀಟರ್ ಸ್ಪೀಡ್ ಬೈಕ್ ಮಾಡ್ಕೊಂಡು ಹೋಗ್ತಾರೆ.
ಹ್ಮ್ ಹೌದು, ಚೆನ್ನಾಗಿತ್ತು ಫ್ರೆಂಡ್ಸ್ ಇದೊಂದು ಎಕ್ಸ್ಪೀರಿಯನ್ಸು. ಬನ್ನಿ, ಪಾಪ ಚಿನ್ನಿನೇ ಬರಲಿಲ್ಲ, ಅದೇ ಬೇಜಾರು. ಬರ್ಬೇಕಿತ್ತು ಅವಳು. ಬೇಡ, ಮುಂದೆ ಕುತ್ಕೋಬೇಡ ಅಂದ್ರೆ ಕುತ್ಕೊಂತಾಳೆ. ಫ್ರೆಂಡ್ಸ್ ನೋಡಿ ಫ್ರೆಂಡ್ಸ್, ಇವಳು ನಾನು ನೋಡೋಕ್ಕಾಗ್ತಿಲ್ಲ. ತೂಗು ಸೇತುವೆ ಎಲ್ಲ ನೋಡ್ಲೇ ಇಲ್ಲ, ಫುಲ್ ಮಿಸ್ ಮಾಡ್ಕೊಂಡ್ಬಿಟ್ಲು. ಮಳೆ ಬರುತ್ತೆ, ಹಿಂದೆ ಬರಬೇಕು ಚಿನ್ನಿ.
ಹ್ಮ್ ಅಮ್ಮ ಅಮ್ಮ ಹೋಗಮ್ಮ.
ಹಿಂದೆ ಬಾ. ಏ, ಬಾರಮ್ಮ, ಎದ್ದು ಹಿಂದೆ ಬಾರಮ್ಮ.